ಕ್ಯಾನ್ಸರ್ ಸರ್ಜರಿಯ ಬಳಿಕ ನಟ ಶಿವರಾಜ್ ಕುಮಾರ್ ಅವರ ಮೊದಲ ರಿಯಾಕ್ಷನ್ ಏನು? ನಿಜಕ್ಕೂ ಆಗಿತ್ತೇನು? ನಟ ಶಿವರಾಜ್ ಕುಮಾರ್ ಅವರು ಸರ್ಜರಿಗೆ ಒಳಗಾಗಿ ಸದ್ಯ ಯುಎಸ್ನಲ್ಲಿ ಇದ್ದಾರೆ. ಅವರು ಈ ತಿಂಗಳ ಇಪ್ಪತ್ತಾರಕ್ಕೆ ವಾಪಸ್ ಬರಲಿದ್ದಾರೆ. ಕ್ಯಾನ್ಸರ್ ಸರ್ಜರಿಗೆ ಒಳಗಾಗಿರುವಂತಹ ಶಿವಣ್ಣ ಹೊಸ ವರ್ಷದಂದೇ ಒಂದು ವಿಡಿಯೋ ಮಾಡಿ ಶೇರ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಗೀತಾ ಶಿವರಾಜ್ ಕುಮಾರ್ ಹಾಗೆ ಶಿವರಾಜ್ ಕುಮಾರ್ ಇಬ್ಬರು ಕೂಡ ಮಾತನಾಡಿದ್ದಾರೆ. ತಮಗೆ ಹೆಲ್ಪ್ ಮಾಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದ ಹೇಳಿದ್ದಾರೆ. ಎಲ್ಲಾ ರಿಪೋರ್ಟ್ಗಳು ಕೂಡ ನೆಗೆಟಿವ್ ಬಂದಿದೆ. ಇದೀಗ ಶಿವರಾಜ್ ಕುಮಾರ್ ಅವರು ಸಂಪೂರ್ಣ ಕ್ಯಾನ್ಸರ್ ಮುಕ್ತರಾಗಿದ್ದಾರೆ ಅಂತ ಗೀತಾ ಶಿವರಾಜ್ ಕುಮಾರ್ ತಿಳಿಸಿದ್ದಾರೆ. ಮಾರ್ಚ್ನಿಂದ ನಾನು ಮತ್ತೆ ಸಂಪೂರ್ಣವಾಗಿ ಮೊದಲಿನಂತೆ ಆಗ್ತೇನೆ, ಅದೇ ಪವರ್ ಅದೇ ಎನರ್ಜಿಯಲ್ಲಿ ಮರಳ್ತೇನೆ ಎಂದು ಶಿವರಾಜ್ ಕುಮಾರ್ ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಏನೆಲ್ಲ ಇದೆ? ಗೀತಾ ಶಿವರಾಜ್ ಕುಮಾರ್ ಅವರು ಮಾತನಾಡಿ, ನೀವೆಲ್ಲ ಮಾಡಿದ ಪ್ರಾರ್ಥನೆಯಿಂದ ಇದೀಗ ಶಿವರಾಜ್ ಕುಮಾರ್ ಅವರು ಅವರ ಎಲ್ಲಾ ರಿಪೋರ್ಟ್ಗಳು ಕೂಡ ನೆಗೆಟಿವ್ ಬಂದಿದೆ. ಇದೀಗ ಪೆಥಾಲಜಿ ರಿಪೋರ್ಟ್ ಕೂಡ ಬಂದಿದೆ. ಎಲ್ಲವೂ ಕೂಡ ನೆಗೆಟಿವ್ ಆಗಿ ಬಂದಿದ್ದು ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ಮುಕ್ತರಾಗಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಶಿವರಾಜ್ ಕುಮಾರ್ ಅನ್ನ ಕಾಪಾಡಿದೆ ಅಂತ ಅವರು ಹೇಳಿದ್ದಾರೆ. ಶಿವರಾಜ್ ಕುಮಾರ್ಗೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸರ್ಜರಿ ಆಗಿದೆ. ಈಗ ಒಂದು ವಾರದ ಬಳಿಕ ಅವರು ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಧ್ವನಿಮುಖದಲ್ಲಿ ಸ್ವಲ್ಪ ಆಯಾಸ ಕಂಡರೂ ಅವರು ಚೇತರಿಸಿಕೊಳ್ತಾ ಇದ್ದಾರೆ ಅನ್ನೋದು ಗೋಚರವಾಗ್ತಾ ಇದೆ. ವಿಡಿಯೋದಲ್ಲಿ ಮಾತನಾಡಿದಂತಹ ಅವರು, ಹಾಯ್ ಎಲ್ಲರಿಗೂ ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು. ನನಗೆ ಮಾತನಾಡೋಕೆ ಭಯವಾಗುತ್ತೆ, ಯಾಕಂದ್ರೆ ಎಮೋಷನಲ್ ಆಗ್ತೇನೆ ನಾನು. ಭಾರತದಿಂದ ಹೊರಡುವಾಗ ನಾನು ಸ್ವಲ್ಪ ಎಮೋಷನಲ್ ಆಗಿದ್ದೆ. ಮನುಷ್ಯನಿಗೆ ಭಯ ಅನ್ನೋದು ಇದ್ದೇ ಇರುತ್ತೆ, ಆದರೆ ಆ ಭಯ ನೀಗಿಸೋದು ಅಂತಲೇ ಕೆಲವು ಅಭಿಮಾನಿ ದೇವರುಗಳು ಇರ್ತಾರೆ. ಒಂದಷ್ಟು ಜನ ಕೋ ಆರ್ಟಿಸ್ಟ್ಗಳು ಕೂಡ ಇರ್ತಾರೆ, ಸ್ನೇಹಿತರು, ಸಂಬಂಧಿಕರು ಇರ್ತಾರೆ, ವೈದ್ಯರು ಕೂಡ ಇರ್ತಾರೆ ಅಂತ ಹೇಳಿದ್ರು. ತಾವು ಕಿಮೋಥೆರಪಿಯನ್ನ ತೆಗೆದುಕೊಳ್ತಾ ಇದ್ದ ಸಂದರ್ಭವನ್ನ ಶಿವರಾಜ್ ಕುಮಾರ್ ನೆನಪಿಸಿಕೊಂಡಿದ್ದಾರೆ. ನನಗೆ ಕಿಮೋಥೆರಪಿ ಮಾಡಿದ ವೈದ್ಯರು, ನರ್ಸ್ಗಳು, ಗೀತಾ ನನ್ನನ್ನ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಕಿಮೋ ಮಧ್ಯೆ ಶೂಟಿಂಗ್ ಅನ್ನ ಮಾಡಿದೆ. ಅದ್ಯಾವ ಜೋಶ್ನಲ್ಲಿ ಮಾಡಿದ್ನೋ ನನಗಂತೂ ಗೊತ್ತಿಲ್ಲ. ಫೋರ್ಟಿ ಫೈವ್ ಇಡೀ ಸಿನಿಮಾ ನಾನು ಕಿಮೋದಲ್ಲೇ ಶೂಟಿಂಗ್ ಮಾಡಿದ್ದೇನೆ. ಕ್ಲೈಮ್ಯಾಕ್ಸ್ ಫೈಟ್ ಕೂಡ ಮಾಡಿದ್ದೇನೆ. ಅದು ಹೇಗೆ ಮಾಡಿದ್ದೇನೋ ಈಗಲೂ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಭಾರತದಿಂದ ಹೊರಡೋ ಟೈಮ್ ಬಂದಾಗ ಹೆದರಿಕೆ ಆಯಿತು. ಆದರೆ ನನ್ನ ಪತ್ನಿ, ಮಕ್ಕಳು, ಅಳಿಯ ಹಾಗೆ ನನ್ನ ಸ್ನೇಹಿತರು ಎಲ್ಲರೂ ಕೂಡ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಇನ್ನು ಚಿಕಿತ್ಸೆ ನೀಡಿದ ಡಾಕ್ಟರ್ ಮನಮೋಹನ್ ಅವರು ಕೂಡ ದೇವರೇ ಅಂತಾನೆ ಹೇಳ್ಬೋದು. ನನಗೆ ಕಿಡ್ನಿ ಕಸಿಯಾಗಿದೆ ಅಂತೆಲ್ಲ ಸುದ್ದಿಯಾಗಿದೆ, ಆದರೆ ಹಾಗೆಲ್ಲ ಏನೂ ಆಗಿಲ್ಲ. ನನ್ನ ಮೂತ್ರಕೋಶವನ್ನ ತೆಗೆದು ಹೊಸದಾಗಿ ಹಾಕಿದ್ದಾರೆ ಎಂದು ಶಿವಣ್ಣ ಸ್ಪಷ್ಟಪಡಿಸಿದ್ದಾರೆ. ಇದು ಆತಂಕದ ವಿಷಯವೇ ಆಗಿತ್ತು. ಆದರೆ ಮೊದಲೇ ಹೇಳಿದ್ರೆ ಅಭಿಮಾನಿಗಳಿಗೂ ಕೂಡ ಭಯ ಆಗುತ್ತೆ ಅಂತ ಏನೂ ಕೂಡ ಹೇಳಲಿಲ್ಲ ಅಂತ ಶಿವರಾಜ್ ಕುಮಾರ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.